ಇದು ಕೇಂದ್ರ ಸರ್ಕಾರದ ನಗರ ನೀರು ಒಳಸರಬರಾಜು ಚರಂಡಿ ಮಂಡಳಿ ಚನ್ನಪಟ್ಟಣ ಉಪವಿಭಾಗದಿಂದ ಕೇಂದ್ರ ಸರ್ಕಾರದಿಂದ ಅಮೃತ್ ಯೋಜನೆಯಲ್ಲಿ ನಲವತ್ತು ಕೋಟಿ ರೂಪಾಯಿ ವೆಚ್ಚದ ಕುಡಿಯುವ ನೀರು ಯೋಜನೆ ಕಾಮಗಾರಿ, ಪೈಪ್ಲೈನ್ ಕಾಮಗಾರಿ ಚನ್ನಪಟ್ಟಣದ ಮೈಸೂರು ಟು ಬೆಂಗಳೂರು ಎಡಭಾಗದಲ್ಲಿ ನಡೀತಾ ಇದೆ. ಇಲ್ಲಿ ಎಸ್ಟಿಮೇಟ್ ನಲ್ಲಿ ಪೈಪ್ಲೈನ್ ಅಳವಡಿಸಬೇಕಾದ್ರೆ ನಲವತ್ತು ಇಂಚು ಇರಬೇಕು. ಇವರು ಕೇವಲ ಎರಡು ಅಡಿ ಮೂರು ಇಂಚ್ ಮಾತ್ರ ಹಾಕ್ತಾ ಇದ್ದಾರೆ. ಇದ್ರ ಬಗ್ಗೆ ಈಗಾಗಲೇ ಎಷ್ಟೋ ಸರಿ ನಾನು ದೂರು ಸಲ್ಲಿಸಿದ್ದೀನಿ, ಅದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಕ್ರಮ ಕೈಗೊಂಡಿಲ್ಲ. ಮತ್ತೆ ಇವತ್ತು ಈ ತೋಟಗಾರಿಕೆ ಆ, ಮುಂಭಾಗದ ಮತ್ತು ಮಂಗಳಪೇಟೆಗೆ ಹೋಗುವಂತ ರಸ್ತೆ ಭಾಗದಲ್ಲಿ ಆ, ಇವತ್ತು ಕಾಮಗಾರಿ ಆ, ನಡೀತಾ ಇದೆ. ಈಗಾಗಲೇ ಅದರಲ್ಲೂ ಕೂಡ ಇವತ್ತು ಕೂಡ ಅದೇ ರೀತಿ ಆ, ಕಳಪೆ ಕಾಮಗಾರಿ ಮತ್ತು ಗುಣಮಟ್ಟದ ಕಾಮಗಾರಿ ರೀತಿ ನಡೀತಾ ಇದೆ. ಕಳಪೆ ಕಾಮಗಾರಿ ಮತ್ತಷ್ಟು ಮುಂದುವರಿತಾ ಇದೆ. ಇದರಲ್ಲಿ ಈಗಾಗಲೇ ನೋಡಿ ಎರಡು ಅಡಿ ಮೂರು ಇಂಚ್ ಮಾತ್ರ ತೆಗೆದಿರ್ತಕ್ಕಂಥ ಪೈಪ್ ಲೈನ್ ಕಾಮಗಾರಿ ಇದು. ಇದೇ ರೀತಿ ಮೇಲ್ಗಡೆ ಅಧಿಕಾರಿಗಳಿಗೆ ಈಗಾಗಲೇ ನಾನು ಎಷ್ಟೋ ಬಾರಿ ಅರ್ಜಿ ಕೊಟ್ಟಿದ್ರು ಕೂಡ ಅದನ್ನ ಮತ್ತೆ ಅದನ್ನ ಸರಿ ಮಾಡ್ದೇನೆ ಮತ್ತೆ ಆ, ಆ, ಭ್ರಷ್ಟಾಚಾರ ಮತ್ತು ಕಳಪೆ ಕಾಮಗಾರಿಯನ್ನ ಇಲಾಖೆಯವರು ಮುಂದುವರಿಸ್ತಾ ಇದ್ದಾರೆ ಎನ್ನುವ ವಿಷಯವನ್ನ ನಾನು ಪತ್ರಿಕಾ ಮಾಧ್ಯಮದಲ್ಲಿ, ಸಾಮಾಜಿಕ ಮಾಧ್ಯಮದಲ್ಲಿ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ. ಇದು ನಲವತ್ತು ಇಂಚು ಪೈಪ್ ಲೈನ್ ಹಾಕ್ಬೇಕು. ಭೂಮಿ ಭಾಗದಲ್ಲಿ ನಲವತ್ತು ಇಂಚನ್ನ ತೆಗೆದು ಪೈಪ್ ಲೈನ್ ಹಾಕ್ಬೇಕಾಯ್ತು, ಹಾಕಬೇಕು. ಇವರು ಇಪ್ಪತ್ಮೂರು ಇಂಚು ಮಾತ್ರ ಹಾಕಿದ್ದಾರೆ. ಇನ್ನು ಹದಿನೈದು ಇಂಚು ಆ ದುಡ್ಡನ್ನ ಸೇವ್ ಅಂತ ದುಡ್ಡು ಎಲ್ಲಿಗೆ ಹೋಗುತ್ತೆ? ನಲವತ್ತು ಇಂಚ್ಗೆ ಪೈಪ್ ಹಾಕಬೇಕು. ಇವ್ರು ಹಾಕ್ತಾ ಇರೋದು ಎರಡು ಅಡಿ ಮೂರು ಇಂಚು, ಅಲ್ಲಿಗೆ ಇಪ್ಪತ್ತೈದು ಇಂಚ್ ಆಗುತ್ತೆ. ಇನ್ನು ಹದಿನೈದು ಇಂಚು ತೆಗೆಯುವಂತ ಆಳದ ವೆಚ್ಚ ಯಾರಿಗ್ ಹೋಗುತ್ತೆ ಅದು? ಇದು ಎಪ್ಪತ್ತೆರಡು ಸಾವಿರ ಮೀಟರ್, ಅಂದ್ರೆ ಎಪ್ಪತ್ತೆರಡು ಕಿಲೋಮೀಟರ್ ಯೋಜನೆ ಕಾಮಗಾರಿ ಇದು. ಇದೇ ರೀತಿ ಉದಾಹರಣೆ ನೋಡೋದಾದ್ರೆ ನೋಡಿ, ಇಲ್ಲಿ ಎರಡು ಅಡಿ ಆ ಮೂರು ಇಂಚ್ ಇದೆ. ನನ್ನ ಮೊಬೈಲಲ್ಲಿ ಜಿ ಪಿ ಎಸ್ ಫೋಟೋನು ಕೂಡ ಈಗಾಗಲೇ ತೆಗೆದಿದ್ದೀನಿ, ಇದು ಕಾಣಿಸ್ತಾ ಇದೆ ಇದರಲ್ಲಿ. ಇದು ಬಹುಶಃ ಆ, ಶೇಕಡ ಫಿಫ್ಟಿ ಪರ್ಸೆಂಟ್, ಶೇಕಡ ಐವತ್ತರಷ್ಟು ಈ ಕಾಮಗಾರಿ ಕಳಪೆ ಕಾಮಗಾರಿ ಆಗ್ತಾ ಇದೆ. ಅಂದ್ರೆ ನಲವತ್ತು ಕೋಟಿಲಿ ಇಪ್ಪತ್ತು ಕೋಟಿ ಕಳಪೆನೆ ಆಗ್ತಾ ಇದೆ ಅನ್ನೋದಕ್ಕೆ ನೇರವಾಗಿ ಸ್ಪಷ್ಟವಾದಂತ ಉದಾಹರಣೆ ಸಾಕ್ಷಿ ಇದೆ ಅನ್ನೋದನ್ನ ಸಾಮಾಜಿಕ ಮಾಧ್ಯಮದಲ್ಲಿ.
ಅಧಿಕಾರಿಗಳಿಗೆ ಏನು?
ಇದು ಇದರಲ್ಲಿ ಅಧಿಕಾರಿಗಳು ನೇರವಾಗಿ ಭಾಗಿಯಾಗಿದ್ದಾರೆ. ಈಗ ನಾನು ಈಗಾಗಲೇ ಈ ವಿಚಾರವಾಗಿ ಮಾರ್ಚ್ ಮೇ ತಿಂಗಳಲ್ಲೇ ಕಂಪ್ಲೇಂಟ್ ದೂರು ಸಲ್ಲಿಸಿದ್ರು ಕೂಡ ಇದಕ್ಕೆ ಯಾವುದೇ ರೀತಿಯಾದಂತಹ ಕ್ರಮವನ್ನ ಜರುಗಿಸದೆ, ಆ, ಗುತ್ತಿಗೆದಾರರಿಗೆ ವಿಷಯವನ್ನ ಅದನ್ನ ಪಾರದರ್ಶಕವಾಗಿ ಮಾಡದೇನೆ ಇವರೇ ಈ ಕಾಮಗಾರಿಯಲ್ಲಿ ಗುತ್ತಿಗೆದಾರ ಜೊತೆ ನೇರವಾಗಿ ಸಾಮೀಲಾಗಿದ್ದಾರೆ. ಯಾರು? ಈ ಚ- ಚನ್ನಪಟ್ಟಣ ನಗರ ನೀರು ಸರಬರಾಜು ಹೊರಚರಂಡಿ ಮಂಡಳಿ ಉಪವಿಭಾಗದ ಎಇ ಮತ್ತು ಎ ಡಬಲ್ ಇ ಮತ್ತು ಇದಕ್ಕೆ ಮೇಲಧಿಕಾರಿಗಳಿರ್ತಕ್ಕಂತಹ ಇಇ ಮತ್ತು ಸಿಇ ಮತ್ತು ಗುತ್ತಿಗೆದಾರರು ನೇರವಾಗಿ ಈ ಕಳಪೆ ಕಾಮಗಾರಿಯಲ್ಲಿ ಸಾಮೀಲಾಗಿದ್ದಾರೆ.
ನಿಮ್ಮ ಹೋರಾಟ ಹೇಗಿದೆ?
ಇದು ಇದರಲ್ಲಿ ಇದು ಇದೇನಾರ ಇದ್ರ ಕಡೆ ಗಮನವನ್ನ ಸರಿಯಾದ ರೀತಿಯಲ್ಲಿ ನ್ಯಾಯ ದೊರಕಿಸ್ಕೊಡೋದಾದ್ರೆ ನಾನು ರಾಜ್ಯಪಾಲರಿಗೆ ಗಮನಕ್ಕೆ ತರ ಬಯಸ್ತೀವಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೇಂದ್ರ ಸರ್ಕಾರದ ನಗರಾಭಿವೃದ್ಧಿ ಯೋಜನೆಗೂ ಕೂಡ ದೂರನ್ನ ಸಲ್ಲಿಸ್ತೀವಿ. ಇದರಲ್ಲಿ ಹಿಂದೆ ಸರಿಯುವ ಯಾವುದೇ ರೀತಿಯಾದಂತಹ ಪ್ರಶ್ನೆ ಇಲ್ಲ.